ರಮೇಶ್ ಕುಮಾರ್ ಇಲ್ಲಿಗೂ ಇನ್ಚಾರ್ಜ್.
ಅವ್ನಿದ್ರು ಒಂದೇ, ಇಲ್ದಿದ್ರು ಒಂದೇ. ಅವ್ನು ಬರ್ದಿರೋದೇ ಒಳ್ಳೇದು. ಅವ್ನು ಬಂದ್ರೆ ಇರೋದು ಕೆಟ್ಟೋಯ್ತದೆ. ಕೆನರಾ ಬ್ಯಾಂಕ್.
ಹಾಂ ಸರ್, ಅವರು ಟೂ ಲ್ಯಾಕ್ ಸ್ಯಾಂಕ್ಷನ್ ಮಾಡಿ ನಮಗೆ R O sir five hundred litre per hour capacity sir.
ಹಾಂ, ಎಷ್ಟು ಎಷ್ಟು litre per ಅವರು? ಎಷ್ಟು?
Five hundred litre per hour capacity sir.
Okay. ಅವ್ರು ಬಂದಾಗ ಇತ್ತಾ? ಬ್ಲ್ಯಾಕ್ ಬಂದಾಗ? So thank you sir.
Sir ಪಕ್ಕದಲ್ಲಿ ಸರ್ ಟೀ.
ನಾನು ಈಗ ದಾರಿನಲ್ಲಿ ಎಳ್ನೀರು ಕುಡಿದು ಬಂದೆ, ಟೀ ಬರ. ರೇಷ್ಮೆ ಮಹಾವಿದ್ಯಾಲಯ ಚಿಂತಾಮಣಿನಲ್ಲಿ ಇವತ್ತಿನ ದಿನ ವಿದ್ಯಾರ್ಥಿಗಳ ವಸತಿ ನಿಲಯದಲ್ಲಿ ಕೆನರಾ ಬ್ಯಾಂಕ್ನವರು ತಮ್ಮ ಸಿ ಎಸ್ ಆರ್ ಗ್ರ್ಯಾಂಟ್ಸ್ನಲ್ಲಿ ಸುಮಾರು ಎರಡು ಲಕ್ಷ ರೂಪಾಯಿಗಳ ವೆಚ್ಚವನ್ನು ಮಾಡಿ ಒಂದು ಮಕ್ಕಳಿಗೆ ಬೇಕಾದಂಥ ಸ್ವಚ್ಛವಾದಂಥ ಕುಡಿಯುವ ನೀರಿನ ವ್ಯವಸ್ಥೆಗೋಸ್ಕರ ಒಂದು ಆರ್ ಒ ಪ್ಲ್ಯಾಂಟನ್ನು ಹಾಕ್ಕೊಟ್ಟಿದ್ದಾರೆ. ಅದರಲ್ಲಿ ಗಂಟೆಗೆ ಐನೂರು ಲೀಟ್ರಷ್ಟು ನೀರು ಬರುತ್ತೆ. ಹಾಗಾಗಿ ಈ ಹಾಸ್ಟೆಲ್ನಲ್ಲಿ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಈ ವಸತಿ ನಿಲಯದ ಎಲ್ಲ ವಿದ್ಯಾರ್ಥಿಗಳಿಗೆ ಕುಡಿಯಲು ಯೋಗ್ಯವಾದಂಥ ಸ್ವಚ್ಛ ನೀರಿನ ವ್ಯವಸ್ಥೆಯನ್ನು ಒದಗಿಸಲಿಕ್ಕೆ ಸಹಕಾರಿಯಾಗಿದ್ದಾರೆ. ಹಾಗಾಗಿ ಕೃಷಿ ವಿಶ್ವವಿದ್ಯಾನಿಲಯ ಈಗಾಗಲೇ ಸಾಕಷ್ಟು ಕಂಪನಿಗಳು, ಸಂಸ್ಥೆಗಳಿಂದ ಸಿ ಎಸ್ ಆರ್ ಗ್ರ್ಯಾಂಟ್ಸನ್ನು ತಗೊಂಡು ಕೆಲವೊಂದು ಮೂಲಭೂತ ಸೌಕರ್ಯಗಳನ್ನು ಮಾಡುವಂಥ ಕಾರ್ಯವನ್ನು ಮಾಡ್ತಾ ಇದೆ. ಅದರಲ್ಲಿ ಮೊದಲನೇ ಬಾರಿಗೆ ಇಲ್ಲಿ ಚಿಂತಾಮಣಿನಲ್ಲಿ ಚಿಕ್ಕದಾದರೂ ಮಕ್ಕಳಿಗೆ ಅವಶ್ಯಕತೆ ಇದ್ದಂಥ, ವಸತಿ ನಿಲಯಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿದ್ದಂಥ ಸ್ವಚ್ಛ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಶುದ್ಧ ನೀರಿನ ಕುಡಿಯುವ ಹಕ್ಕು ಪ್ರತಿಯೊಬ್ಬರಿಗೂ ಇರಬೇಕು. ಆ ನಿಟ್ಟಿನಲ್ಲಿ ಮಾಡಿರುವಂಥ ಕೆನರಾ ಬ್ಯಾಂಕ್ನವರ ಕಾರ್ಯ ನಿಜವಾಗಿಯೂ ಶ್ಲಾಘನೀಯ. ಹಾಗೂ ಇದಕ್ಕೆ ಸಹಕರಿಸಿದಂಥ ಸ್ಥಳೀಯ ಬ್ಯಾಂಕ್ನ ಮ್ಯಾನೇಜರು ಮತ್ತು ಅವರ ಸಿಬ್ಬಂದಿಗಳಿಗೆ ಚಿಂತಾಮಣಿ ರೇಷ್ಮೆ ಮಹಾವಿದ್ಯಾಲಯದ ಪರವಾಗಿ ಹಾಗೂ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ವಸತಿ ನಿಲಯದ ವಿದ್ಯಾರ್ಥಿಗಳು ಮುಂದೆ ಇನ್ನೂ ಹೆಚ್ಚಿನ ವ್ಯವಸ್ಥೆಗಳನ್ನು ಕಲ್ಪಿಸೋದಕ್ಕೆ ಕೃಷಿ ವಿಶ್ವವಿದ್ಯಾನಿಲಯ ಬದ್ಧವಾಗಿದೆ. ಆ ನಿಟ್ಟಿನಲ್ಲಿ ಬೇಕಾದಂಥ ಪೂರಕ ವ್ಯವಸ್ಥೆಗಳನ್ನು ನೋಡಲಿಕ್ಕೆ ಹಾಗೂ ಇವರ ಜೊತೆ ಒಂದು ಸಣ್ಣವಾಗಿ ಒಂದು ಚರ್ಚೆ ಮಾಡಲಿಕ್ಕೋಸ್ಕರ ಈ ದಿನ ಈ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿ ಈ ಒಂದು ಕಾರ್ಯವನ್ನು ಉದ್ಘಾಟನೆ ಮಾಡಲಾಗಿದೆ. ಇದಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳು.